ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯನು ಕೇಂದ್ರ ಪ್ರಭಾವವನ್ನು ಸೃಷ್ಟಿಸ್ತಾನೆ. ಅದು ಕೆಲವು ರಾಶಿ ಚಿಹ್ನೆಗಳ ಅದೃಷ್ಟವನ್ನು ಬೆಳಗಿಸುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಜನವರಿ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಅಲ್ಲದೆ ಈ ಅವಧಿಯಲ್ಲಿ ಮಂಗಳ ಮತ್ತು ಗುರು ಸಹ ತಮ್ಮ ಚಿಹ್ನೆಯನ್ನು ಬದಲಾಯಿಸಿದ್ದಾರೆ. ಮಂಗಳ ಮತ್ತು ಗುರು ಎರಡೂ ಕೂಡ, ಎರಡೂ ಗ್ರಹಗಳು ಕೂಡ ಇಲ್ಲಿ ಸೂರ್ಯನ ಸ್ನೇಹಿತರು. ಅದೇ ಸಮಯದಲ್ಲಿ ಮಕರ ರಾಶಿಯಲ್ಲಿ ಸೂರ್ಯನ ಆಗಮನದಿಂದಾಗಿ ಸೂರ್ಯನ ಕೇಂದ್ರ ಪ್ರಭಾವ ಮೇಷರಾಶಿಯಲ್ಲಾಗಿದೆ. ಸೂರ್ಯನ ಕೇಂದ್ರ ಪ್ರಭಾವ ಮತ್ತು ಸೂರ್ಯ ಮತ್ತು ಮಂಗಳ ರಾಶಿಯ ಬದಲಾವಣೆಗಳ ಬಗ್ಗೆ ನೋಡೋದಾದ್ರೆ, ಮಕರ ರಾಶಿಯಲ್ಲಿ ಶುಕ್ರ, ಮಂಗಳ ಮತ್ತು ಬುಧನ ಸಂಯೋಗದಿಂದ ಯಾವ ರಾಶಿ ಚಿಹ್ನೆಗಳು ತಮ್ಮ ಅದೃಷ್ಟವನ್ನ ಬೆಳಗಿಸಿಕೊಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಇಲ್ಲಿ ಈ ರಾಶಿಯವರಿಗೆ ಸುವರ್ಣ ಯುಗ ಅಂತ ಹೇಳ್ಬಹುದು. ಯಾಕಂದ್ರೆ ಐವತ್ತು ವರ್ಷಗಳ ನಂತರ ಈ ರಾಶಿಯಲ್ಲಿ ಸೂರ್ಯ ಕೇಂದ್ರ ಪ್ರಭಾವ ಆಗ್ತಾ ಇರುವಂಥದ್ದು. ಹಾಗಾದ್ರೆ ಈ ಅದೃಷ್ಟದ ರಾಶಿಗಳು ಯಾರು ನೋಡೋಣ. ಮೇಷರಾಶಿ. ಮೇಷರಾಶಿಗೆ ಸೂರ್ಯನ ಕೇಂದ್ರ ಪ್ರಭಾವ ನಿಮಗೆ ಪ್ರಯೋಜನಕಾರಿಯಾಗಿರುತ್ತೆ. ಯಾಕೆ ಅಂತಂದ್ರೆ ಸೂರ್ಯನು ವೃತ್ತಿಯ ಮನೆಯನ್ನ ದಾಟಿದ್ದಾನೆ, ಈಗಾಗಲೇ ವೃತ್ತಿಯ ಮನೆಯನ್ನ ದಾಟಿದ್ದಾನೆ. ಮತ್ತು ಕೇಂದ್ರ ಪ್ರಭಾವ ಮೇಷರಾಶಿಗೆ ಬಂದಿರೋದ್ರಿಂದ, ಅಂದ್ರೆ ಮೇಷರಾಶಿಯಲ್ಲೇ ಕೇಂದ್ರ ಪ್ರಭಾವ ಆಗ್ತಾ ಇರೋದ್ರಿಂದ ನೋಡಿ, ಇಲ್ಲಿ ನಿಮಗೆ ಬಹಳ ಉತ್ತಮವಾಗಿದೆ. ಮೇಷರಾಶಿಯಲ್ಲೇ ಕೇಂದ್ರ ಪ್ರಭಾವಕ್ಕೆ ಬಂದಿದ್ದಾನೆ. ಹಾಗಾಗಿ ಗುರು ಮೇಷದಲ್ಲಿದ್ದು ಮೇಷರಾಶಿಯ ಅಧಿಪ ಅಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಮತ್ತೆ ಭಾಗ್ಯಸ್ಥಾನದ ಗುರು ಲಗ್ನದ ಮನೆಯಲ್ಲಿದ್ದಾರೆ. ಹಾಗಾಗಿ ಮೇಷರಾಶಿ ಜನರ ಅದೃಷ್ಟ ಪ್ರಕಾಶಮಾನವಾಗಿರುತ್ತೆ, ಶೈನಿಂಗ್ ಇರುತ್ತೆ. ಅಲ್ಲದೆ ಈ ಅವಧಿಯಲ್ಲಿ ನಿಮ್ಮ ಯೋಜಿತ ಯೋಜನೆಗಳು ಯಶಸ್ವಿ ಆಗುತ್ತವೆ. ನೀವೇನೇ ಕೆಲಸಕ್ಕೆ ಕೈ ಹಾಕಿ ಅದು ಖಂಡಿತ ಯಶಸ್ವಿ ಆಗುತ್ತೆ. ಅದರಲ್ಲಿ ನೀವು ಯಶಸ್ಸನ್ನು ಗಳಿಸ್ತೀರಿ. ಈ ಅವಧಿಯಲ್ಲಿ ನೀವು ಗೌರವ ಮತ್ತು ಪ್ರತಿಷ್ಠೆಯನ್ನು ಕೂಡ ಗಳಿಸ್ತೀರಿ ಮೇಷರಾಶಿಯವರು. ಇನ್ನು ಕರ್ಕಾಟಕ ರಾಶಿ. ಇನ್ನು ಕರ್ಕಾಟಕ ರಾಶಿಯನ್ನು ನೋಡೋದಾದ್ರೆ ಸೂರ್ಯದೇವರ ಕೇಂದ್ರ ಪ್ರಭಾವ ಕರ್ಕಾಟಕ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ಒಂದು ಸ್ಥಿತಿಯನ್ನು ಒದಗಿಸಿಕೊಡುತ್ತೆ. ಯಾಕೆ ಅಂತಂದ್ರೆ ಸೂರ್ಯನನ್ನ ನಿಮ್ಮ ಸಂಚಾರ ಜಾತಕದ ಏಳನೇ ಮನೆಯಲ್ಲಿ ಇರ್ತಾನೆ. ಕರ್ಕಾಟಕ ರಾಶಿಯವರ ಸಂಚಾರ ಜಾತಕದ ಏಳನೇ ಮನೆಯಲ್ಲಿ ಸೂರ್ಯ ಇರ್ತಾನೆ. ಮತ್ತೆ ಅದರ ಕೇಂದ್ರ ಪ್ರಭಾವ ಅನ್ನುವಂಥದ್ದು ಗುರುಗ್ರಹದ ಮೇಲೆ, ಅಂದ್ರೆ ವೃತ್ತಿ ಮನೆಯಾಗಿದೆ ಅದು. ಹಾಗಾಗಿ ಆ ಕೇಂದ್ರ ಪ್ರಭಾವ ಗುರುಗ್ರಹದ ಮೇಲೆ ಬೀಳ್ತಾ ಇದೆ. ಅಲ್ಲದೆ ಗುರುವು ನಿಮ್ಮ ಹಣಕಾಸು ಮನೆಯನ್ನ ಐದನೇ ಅಂಶದಲ್ಲಿ ನೋಡ್ತಾ ಇದ್ದಾನೆ, ನಿಮ್ಮ ಹಣಕಾಸಿಗೆ ಆರ್ಥಿಕ ಸಮ ಆರ್ಥಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ಈ ಸಮಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಧೈರ್ಯ ಮತ್ತು ಶೌರ್ಯ ಹೆಚ್ಚಾಗತ್ತೆ. ವೃತ್ತಿ ಜೀವನದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಿ. ಯಾಕಂದ್ರೆ ವೃತ್ತಿಯ ಮನೆ ಮೇಲೂ ಕೂಡ ಇರೋದ್ರಿಂದ, ಅಂದ್ರೆ ಗುರುಗ್ರಹದ ದೃಷ್ಟಿ ಇರೋದ್ರಿಂದ ವೃತ್ತಿಯಲ್ಲಿ ನೀವು ಒಳ್ಳೆ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಅಲ್ಲದೆ ನೀವು ವೃತ್ತಿಪರರಾಗಿದ್ದರೆ ನೀವು ಉತ್ತಮ ಲಾಭವನ್ನು ಕೂಡ ಪಡಿತೀರಿ. ಸಮಯದಲ್ಲಿ ಈ ಸಮಯದಲ್ಲಿ ನಿಮ್ಮ ಇಷ್ಟಾರ್ಥಗಳು ಈಡೇರ್ತವೆ. ಏನೇ ಅಂದ್ಕೊಳ್ಳಿ, ಏನೇ ಕೆಲಸ ಮಾಡಿ, ಏನೇ ಪ್ರಯತ್ನ ಮಾಡಿ, ಅದರ ಆ ಆ ಒಂದು ಇಷ್ಟಾರ್ಥಗಳೆಲ್ಲವೂ ಕೂಡ ನೀವು ಈಡೇರಿಸ್ಕೊಳ್ತೀರಿ. ಅಲ್ಲಿ ನೀವು ಹಠಾತ್ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಕೂಡ ಇದೆ. ಆದರೆ ಈ ಸಮಯದಲ್ಲಿ ವೈವಾಹಿಕ ಜೀವನ ಸ್ವಲ್ಪ ಉದ್ವಿಗ್ನವಾಗಿರುತ್ತೆ. ವೈವಾಹಿಕ ಜೀವನ ಸಂಸಾರದಲ್ಲಿ ಅಥವಾ ಏನು ಸಂಗಾತಿಯ ಜೊತೆಗೆ ಸ್ವಲ್ಪ ಕೋಪ ಹಾಗೆ ಮನಸ್ತಾಪಗಳು ಇರುವಂಥ ಸಾಧ್ಯತೆ ಇದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಯಾವತ್ತು ಜಗಳ ಆಗದೇ ಇರುವಾಗ ನೋಡ್ಕೊಳ್ಳಿ, ಮನಸ್ತಾಪ ಆಗದೇ ಇರುವಾಗೆ ಎಚ್ಚರ ವಹಿಸೋದು ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಗೆ ಸೂರ್ಯನ ಕೇಂದ್ರ ಪ್ರಭಾವ ಪ್ರಯೋಜನಕಾರಿಯಾಗಿರುತ್ತೆ. ಯಾಕೆಂದ್ರೆ ನಿಮ್ಮ ಸಂಕ್ರಮಣ ಜಾತಕದಲ್ಲಿರುವ ಸೂರ್ಯ ನಿಮ್ಮ ವೈವಾಹಿಕ ಜೀವನದ ಮೇಲೆ ಕೇಂದ್ರ ಪ್ರಭಾವವನ್ನು ಹೊಂದಿದ್ದಾನೆ. ಸೂರ್ಯ ಕೇಂದ್ರ ಪ್ರಭಾವವನ್ನು ಹೊಂದಿದ್ದಾನೆ ವೈವಾಹಿಕ ಜೀವನದ ಮೇಲೆ. ಹಾಗಾಗಿ ನೀವು ಈ ಸಮಯದಲ್ಲಿ ವಾಹನ ಅಥವಾ ಆಸ್ತಿಯನ್ನು ಖರೀದಿಸುವಂತಹ ಒಳ್ಳೆ ಅವಕಾಶ ಕೂಡ ಈ ತುಲಾರಾಶಿಯವರಿಗೆ ಒದಗಿ ಬರುತ್ತೆ. ಜೊತೆಗೆ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗತ್ತೆ. ಆಸ್ತಿಯ ಮೂಲಕವೂ ನೀವು ಲಾಭವನ್ನು ಪಡಿತೀರಿ. ಹಾಗೆ ಇದೇ ಸಮಯದಲ್ಲಿ ವಿದೇಶಕ್ಕೆ ಸಂಬಂಧಿಸಿದಂತಹ ಏನಾದರೂ ಕೆಲಸ ಮಾಡುವಂಥವ್ರು, ವಿದೇಶದ ಸಂಬಂಧದ ಜೊತೆ ಕೆಲಸ ಮಾಡುವಂಥವರು ಉತ್ತಮ ಪ್ರಯೋಜನಗಳನ್ನು ಪಡಿತಾರೆ. ಈ ಸಮಯದಲ್ಲಿ ನೀವು ಕೆಲಸಕ್ಕೆ ಸಂಬಂಧಿಸಿದ ಕಾರಣಗಳಿಗಾಗಿ ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಒಂದು ಅವಕಾಶ ಕೂಡ ನಿಮಗೆ ಒದಗಿ ಬರುತ್ತೆ. ಒಟ್ಟಾರೆಯಾಗಿ ನೋಡಿ, ಸೂರ್ಯ ಕೇಂದ್ರ ಪ್ರಭಾವ ಈ ಮೂರು ರಾಶಿಯವರಿಗೆ, ಮೇಷರಾಶಿ, ಕರ್ಕಾಟಕ ರಾಶಿ, ತುಲರಾಶಿ, ಮೂರು ರಾಶಿಯವರಿಗೂ ಕೂಡ ಸಾಕಷ್ಟು ವೃತ್ತಿ ಜೀವನದಲ್ಲಿ ಯಶಸ್ಸು, ಜೊತೆಗೆ ವೃತ್ತಿ ಜೀವನದಲ್ಲಿ ಯಶಸ್ಸು ಮತ್ತೆ ನಿಮ್ಮ ಹಣಕಾಸಿನ ವಿಚಾರದಲ್ಲೂ ಕೂಡ ಒಳ್ಳೆ ಲಾಭವನ್ನು ಗಳಿಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.